ತೀವ್ರತೆ ಇದೆ ಇದು. ಇದು ಐದು ಹುಲಿ, ಇಡೀ ದೇಶದಲ್ಲೇ ಐದು ಹುಲಿ ಒಟ್ಟಿಗೆ ಸತ್ತಿರೋದು this is unique. ಈ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸತ್ತಂಥ ಹುಲಿ ತಾಯಿ ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಯಾಮರಾದಲ್ಲಿ ಸಿಕ್ಕಿದೆ, ಎರಡು ಸಾವಿರದ ಹದಿನೆಂಟರಲ್ಲೂ ಸಿಕ್ಕಿದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಸಿಕ್ಕಿದೆ. ಅದರ ಅರ್ಥ ಈ ನಾಲ್ಕು ಮರಿಗಳು ಎಲ್ಲೂ ಸಿಕ್ಕಿಲ್ಲ. ದನ ದನದ ಮೇಲೆ ಯಾರೋ ವಿಷ ಹಾಕಿದ್ದಾರೆ, ಆ ವಿಷನ ತಾಯಿ ತಿಂದಿದೆ. ತಾಯಿ ತಿಂದಿದ ತಕ್ಷಣ these are also followed. ತಾಯಿ ಎಲ್ಲಿ ಸತ್ತಿದೆ, ಮರಿ ಅಲ್ಲೆಲ್ಲೋ ಇನ್ನೊಂದು ಕಡೆ ಸಾಯ್ತದೆ, ಇನ್ನೊಂದು ಇದು ಕಡೆ. So they will have to have the map of that. ಯಾರು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಇನ್ವೆಸ್ಟಿಗೇಟಿಂಗ್ ಟೀಮ್ನೇ ಅಪಾಯಿಂಟ್ ಮಾಡ್ತಾರೆ, ಚೀಫ್ ವೈಲ್ಡ್ ಲೈಫ್ ವಾರ್ಡನ್. ಏನೇನು ಸ್ಯಾಂಪಲ್ ಕಲೆಕ್ಟ್ ಮಾಡಬೇಕು ಅನ್ನೋದು ಕೂಡ ಹೇಳಿದ್ದಾರೆ. ಸೆರಾ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ, ಕೆಲವು ಸರಿ ಸೀರಮ್ ಮಾಡ್ತಾರೆ ಇಮಿಡಿಯೇಟ್ಲಿ ಇದ್ದರೆ. ಸೊ ಭಾಳ ದಿವಸ ಆಗಿದೆ ಅಂದರೆ whatever samples is available they will collected, heart sample ಮಾಡ್ತಾರೆ. ಇಷ್ಟನ್ನ ಮಾಡಿಬಿಟ್ಟು ಸೆಪರೇಟಾಗಿ they will send it to the forensic lab. ಆ ಕ್ರೈಮ್, ಸೀನ್ ಆಫ್ ಕ್ರೈಮ್, ನಾವು ಹುಲಿ ನ್ಯಾಚುರಲ್ ಸತ್ತಿದೆಯೋ ಅಥವಾ ಇದು ನಾವು ಡಿಸೈಡ್ ಮಾಡ್ಲಿಕ್ಕಾಗಲ್ಲ. ಎನ್ ಟಿ ಸಿ ಎ ಏನು ಹೇಳ್ತದೆ, ಯಾವುದೇ ಹುಲಿ ಸತ್ರೂ ಅದು ಸಂಶಯಾಸ್ಪದ ಅಂತಲೇ ತಿಳ್ಕೊಬೇಕು ನಾವು. ಇವತ್ತು ಐದು ಹುಲಿ ಸತ್ತಿರೋದ್ರ ಬಗ್ಗೆ ನೀವೆಲ್ಲಕ್ಕೆ ವಿಷಯ ತಿಳ್ಕೊಳ್ಳೋದಕ್ಕೆ ಮತ್ತು ಮುಂದೆ ಅದಕ್ಕೆ ಏನಾಗಬೇಕು, ಆಗಿದ್ದಕ್ಕೆ ಕಾರಣ ಏನು, ಇನ್ವೆಸ್ಟಿಗೇಷನ್ ಯಾವ ಥರ ನಡೀತದೆ, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ ನಂತರ ಒಂದು ವೇಳೆ ಪ್ರೂವ್ ಆದರೆ ಯಾವ ಥರ ಶಿಕ್ಷೆಗಳಾಗ್ತದೆ, ಮತ್ತು ಈ ಥರ ಪ್ರಕರಣಗಳು ಮರುಕಳಿಸಿದಾಗ ಯಾವ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿಕ್ಕೆ ಇಚ್ಛೆಪಟ್ಟಿದ್ದೀರಿ. ಮೊಟ್ಟ ಮೊದಲನೇದಾಗಿ ಈಗ ಎನ್ ಟಿ ಸಿ ಎ ಅಂತ ನಮ್ಮ ದೇಶದಲ್ಲಿ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತ ಇದೆ. ಇಂಥ ಪ್ರಕರಣಗಳು ಅಂದರೆ ಹುಲಿ ಗೊತ್ತಿದೆ ನಿಮಗೆಲ್ಲ, it is schedule one animal, Wild Life Protection Act ಪ್ರಕಾರ schedule one animal. Schedule one ಅಂದರೆ ಏನು? ಇದು ಭಾಳ ಮುಖ್ಯವಾದ ಪ್ರಾಣಿ, ಅಳಿವಿನ ಅಂಚಿನಲ್ಲಿ ಮತ್ತು ಈ ಫ್ರಮ್ ಕಡಿಮೆ ನಂಬರ್ಗಳಿರ್ತಕ್ಕಂಥ ಪ್ರಾಣಿ ಬಿಟ್ಟರೆ ಇದು ನಾಳೆ ಎಕ್ಸ್ಟಿಂಕ್ಟ್ ಆಗ್ತಕ್ಕ ಆಗ್ತಕ್ಕಂಥ ಒಂದು ಸಂದರ್ಭ ಇರ್ತದೆ. ಇಂಥವಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಇದು ಶೆಡ್ಯೂಲ್ಸ್ ಪ್ರಿಪೇರ್ ಮಾಡಿರ್ತಾರೆ. ಸ್ವಲ್ಪ ಇವು ಜಾಸ್ತಿ ಆದಾಗ ಶೆಡ್ಯೂಲ್ ಚೇಂಜು ಮಾಡ್ತಾರೆ. ಕೆಲವು ಪ್ರಾಣಿಗಳೆಲ್ಲ ನಾವು ನೋಡಿದ್ದೀವಿ. ಹಾಂ, ಇದು ಆವಾಗಿಂದಾಗೆ ರಿವ್ಯೂ ಮಾಡ್ತಾರೆ, ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಈಗ ಪ್ರಸ್ತುತ ನಿಮಗೆಲ್ಲ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿ ಐನೂರ ಅರವತ್ತ್ಮೂರು ಹುಲಿಗಳು ಗಣತಿ ಪ್ರಕಾರ ಇರೋದಾಗಿ ನಮ್ಗೆ ಕಂಡು ಬಂದಿದೆ. ಸೊ ಈ ಮುಖ್ಯವಾಗಿ ಈ ಹುಲಿಗಳು ಕರ್ನಾಟಕದಲ್ಲಿ ಒಂದು ಬಂಡೀಪುರ, ನಾಗರಹೊಳೆ, ಬಿಳಿಗಿರಿ ರಂಗನ ಬೆಟ್ಟ, ಭದ್ರಾ ಮತ್ತು ಕಾಳಿ ಟೈಗರ್ ರಿಸರ್ವ್, ಇವು ಹುಲಿ ಸಂರಕ್ಷಿತ ಪ್ರದೇಶ, ಟೈಗರ್ ರಿಸರ್ವ್ಸ್ ಅಂತ ನಾವು ಕರಿತೀವಿ. ಅದು ಅಲ್ಲದೆ ಕಾಡುಗಳು, ಬೇರೆ ಕಾಡುಗಳಿದೆ, ಇದು ಬರೀ ಇಷ್ಟೇ ಅಲ್ಲ.
ಈಗ ಉದಾಹರಣೆ, ಇವತ್ತು ಸತ್ತಿರೋದು ಮಲೆ ಮಹದೇಶ್ವರ ಬೆಟ್ಟ. ಇದು ಅಡ್ಜಸೆಂಟು ನಮ್ಮ ಬಿಳಿಗಿರಿ ರಂಗನ ಬೆಟ್ಟ ಮತ್ತು ಬಂಡೀಪುರ. ಚಾಮರಾಜನಗರ ಜಿಲ್ಲೆ ಒಂದರಲ್ಲೇ ನಮಗೆ ಎರಡು ನ್ಯಾಷನಲ್ ಪಾರ್ಕ್ ಟೈಗರ್ ರಿಸರ್ವ್ಸ್ ಇದೆ. ಮೂರು ಅಲ್ಲ, ಎರಡು ಅಭಯಾರಣ್ಯಗಳಿದೆ. ಒಂದು ಕೊಳ್ಳೆ ಇದು ಕನಕಪುರ, ಇನ್ನೊಂದು ಮಲೆ ಮಹದೇಶ್ವರ ಬೆಟ್ಟ. ಮಲೆ ಮಹದೇಶ್ವರ ಬೆಟ್ಟ ಟೈಗರ್ ರಿಸರ್ವ್ ಆಗಬೇಕು ಅಂತ ಕಳೆದ ಹತ್ತು ವರ್ಷಗಳಿಂತ ಜಾಸ್ತಿ ಮೇಲ್ಪಟ್ಟಾಗಿ ಇದನ್ನು ಪ್ರಪೋಸಲ್ ಹೋಗ್ತಾ ಇದೆ. ಇದು ಮಾಡಬಾರ್ದು ಅಂತ ಒಂದು ಗುಂಪಿದೆ, ಮಾಡಬ ಮಾಡಬೇಕು ಅಂತ ಒಂದು ಗುಂಪಿದೆ. ಅದು ಇನ್ನೂ ನಡೀತಾನೆ ಇದೆ. ಯಾಕೆ ಮಾಡಬಾರ್ದು ಅಂತ ಅದರದ್ದೇ ಕಾರಣಗಳನ್ನು ಕೊಡ್ತಾರೆ, ಯಾಕೆ ಮಾಡಬೇಕು ಅಂತ ಅದರದ್ದೇ ಕಾರಣಗಳನ್ನ ಕೊಡ್ತಾ ಇದ್ದೀವಿ ನಾವು. ನಮ್ಮಲ್ಲಿ ಇರ್ತಕ್ಕಂಥ ಪ್ರಾಣಿಗಳ ಸಂರಕ್ಷಣೆ, ಅದರಲ್ಲೂ ಹುಲಿ ಸಂರಕ್ಷಣೆ ಮುಖ್ಯವಾಗಿ ಇಂಥ ಒಂದು ಕಾಡಿನಲ್ಲಿ ಆಗ್ಲಿಕ್ಕೆ ಸಾಧ್ಯ. ಸೊ ಈಗ ನಾವು ಶಿವಮೊಗ್ಗದಲ್ಲಿ ಯಾಕೆ ಮಾಡ್ಬೋದು? ಶಿವಮೊಗ್ಗದಲ್ಲೂ ಇದೆ, ಶೆಟ್ಟಿಹಳ್ಳಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದೆ. ಅದೇ ಥರ ಶಿವಮೊಗ್ಗ ಟೆರಿಟೋರಿಯಲ್ ಡಿವಿಷನ್ ಇದೆ, ಭದ್ರಾವತಿ ಟೆರಿಟೋರಿಯಲ್, ಅಲ್ಲೂ ಕೂಡ ಹುಲಿ ಇದೆ, ಚಿರತೆ ಇದೆ, ಎಲ್ಲ ಇದೆ. ಬಟ್ ಹೆಚ್ಚಿನ ಒತ್ತು ಕೊಟ್ಟು ನಾವು ಈ ಹುಲಿ ಸಮೃದ್ಧಿ ಮಾಡಲಿಕ್ಕೆ ಅಥವಾ ಹುಲಿ ಬ ಇದು ಪಾಪ್ಯುಲೇಷನ್ನ ಉಳಿಸಿ ಬೆಳೆಸಲಿಕ್ಕೆ ಇಂಥ ಭಾಗಗಳನ್ನ ನಾವು ಒತ್ತು ಕೊಡ್ತಾ ಇದ್ದೀವಿ. ಸೊ ಇದಕ್ಕೆ ಕ್ಯಾಮ್ರಾ ಟ್ರ್ಯಾಪಿಂಗ್ ಮೆಥಡ್ ಯೂಸ್ ಮಾಡಿ ನಮ್ಮ ರಾಜ್ಯದಲ್ಲಿ ಹುಲಿಗಳ ಸಂಖ್ಯೆ ಬಗ್ಗೆ ನಮ್ಮಲ್ಲಿ ಟೈಗರ್ ಸೆಲ್ ಅಂತ ಇದೆ, ಅದು ಬೆಂಗಳೂರಲ್ಲಿ ಇರ್ತದೆ. ಅಲ್ಲಿ ಟೈಗರ್ ಸೆಲ್ನಲ್ಲಿ ಈಗ ನಮಗೆ ಗೊತ್ತಿದ್ದಾಗೆ ಈ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸತ್ತಂಥ ಹುಲಿ ತಾಯಿ ಅದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಯಾಮರಾದಲ್ಲಿ ಸಿಕ್ಕಿದೆ, ಎರಡು ಸಾವಿರದ ಹದಿನೆಂಟರಲ್ಲೂ ಸಿಕ್ಕಿದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಸಿಕ್ಕಿದೆ. ಅದರ ಅರ್ಥ ಈ ನಾಲ್ಕು ಮರಿಗಳು ಎಲ್ಲೂ ಸಿಕ್ಕಿಲ್ಲ. ಅಂದರೆ ಇದು ಯಾಕೆ ಹೇಳ್ತಿದ್ದೀನಿ, ಆ ಟೈಮ್ನಲ್ಲಿ ನೈದರ್ it was ಆ ಫೋಟೋಗ್ರಾಫ್ ನೋಡಿದ್ರೆ ಅದು ಪ ಇದು ಗ ಗರ್ಭನೂ ಇರಲಿಲ್ಲ ಮತ್ತು ಮರಿ ಲ್ಯಾಕ್ಟೇಟಿಂಗು ಇರಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಏನು ಹೇಳಬೇಕು ನಾವು, ಆ ಟೈಮಲ್ಲಿ ಅಲ್ಲಿ ಎಲ್ಲೂ ಬೇರೆ ಯಾವ ಹುಲಿಗಳು ಕಂಡಿಲ್ಲ. ಸೊ ನಾವು usually N T C A ಪ್ರಕಾರ ಒಂದು ಹುಲಿನ ಕೌಂಟ್ ತಗೋಬೇಕಾದ್ರೆ ಅದು ಇಂಡಿಪೆಂಡೆಂಟ್ ಆಗಿರ್ತದೆ. ಮರಿಗಳನ್ನ ನಾವು will not take for numbers. ಅದಕ್ಕೆ ನಾನು ಹೇಳೋದು ಒನ್ ಪ್ಲಸ್ ಫೋರ್ ಅಂತ. ಮರಿಗಳನ್ನ ತ ಮರಿಗಳು ಇದೆ, ಒಂದು ವರ್ಷ ಇದೆ, ಒಂದು ಇದಿದೆ, ಬಟ್ ಅದು ಇಂಡಿಪೆಂಡೆಂಟ್ ಆ ಟೆರಿಟರಿಯಲ್ಲಿ ಸಿಕ್ಕಿಲ್ಲದೆ ಇರೋ ಕಾರಣ ನಾವು ಅದನ್ನು ಗಣನೆಗೆ ತಗೊಳ್ಳಲ್ಲ. ಹಾಂ, that is not counted. So ಇನ್ನೇನು ಕೌಂಟ್ ಮಾಡೋ ಸಂದರ್ಭ ಬಂದಾಗ ಈ ಒಂದು ಅನಾಹುತ ಆಗಿದೆ. ಅಂದರೆ ಒಂದೂವರೆ ವರ್ಷ ಆಗಿದೆ. ಯೂಶ್ವಲಿ ಹುಲಿ ಹುಲಿಗಳು ಏನು ಮಾಡ್ತದೆ, ಒಂದೂವರೆ ವರ್ಷದವರೆಗೂ ಅದ್ರ ಜೊತೆಯಲ್ಲೇ ತಾಯಿ ಇಟ್ಕೊಳ್ತದೆ ಮರಿಗಳನ್ನ, ಟ್ರೈನ್ ಮಾಡ್ತಾ ಇರ್ತದೆ, ಹಂಟಿಂಗ್ ಟ್ರೈನ್ ಮಾಡ್ತದೆ, ಫೀಡಿಂಗ್ ಟ್ರೈನ್ ಮಾಡ್ತದೆ. Then ಅದ್ರ ಟೆರಿಟರಿನ ನಾವು ಎಸ್ಟಾಬ್ಲಿಷ್ ಮಾಡ್ಕೊಳ್ಳಿಕ್ಕೆ ಒಂದೂವರೆ ವರ್ಷದ ನಂತರ Usually ಅವು almost they look like a fully grown tie ಅದು ಸಬ್ ಅಡಲ್ಟ್ ಅಂತೀವಿ ನಾವು. ಸಬ್ ಅಡಲ್ಟ್ ಆಗ್ತದೆ. ಸಬ್ ಅಡಲ್ಟಿಗೆ ಆಗೋ ಒಂದು ಸಂದರ್ಭದಲ್ಲಿ ಏನಾಗ್ಬಿಟ್ಟಿದೆ, ಇದು ತಾಯಿ ತಾಯಿ ಜೊತೆಗೆ ಮರಿಗಳು, ಮರಿಗಳಂತ ನಾವು ಇವತ್ತು ಕರಿಬೇಕಾಗ್ತದೆ. ಅವು ಕೂಡ ಹೋಗಿದೆ. ಈಗ ಸಂಶಯಾಸ್ಪದವಾಗಿ ತಿಳಿದು ಬಂದಿರೋದೇನು, ಒಂದು ಕಾರ್ಕಸ್ ಇದೆ, ದನ ದನದ ಮೇಲೆ ಯಾರೋ ವಿಷ ಹಾಕಿದ್ದಾರೆ, ಆ ವಿಷನ ತಾಯಿ ತಿಂದಿದೆ. ತಾಯಿ ತಿಂದಿದ ತಕ್ಷಣ these are also followed. So ತಾಯಿ ಒಂದು ಕಡೆ ಸತ್ತು ಬಿದ್ದಿದೆ ಅಂದರೆ ಪ್ರಮಾಣದ ಮೇಲೆ, ಅವು ತಿಂದಂಥ ಪ್ರಮಾಣ, ವಿಷ ಏರಿದಂಥ ಪ್ರಮಾಣ, ಅದರ ಮೇಲೆ ತಾಯಿ ಒಂದು ಕಡೆ ಸಿದ್ದು ಬಿದ್ದಿ ಅಂದರೆ still it has to be investigated and proved. But on on the ಏನಂತೀರಿ face of it or prima facie, prima facie ಏನು ಹೇಳ್ಬೋದು, ಈ ಕಾರಣದಿಂದ ಒಂದು ಮರಿ ಅಲ್ಲಿ ಬಿದ್ದಿದೆ, ಅಲ್ಲಿ ಬಿದ್ದಿದೆ, ಅಲ್ಲಿ ಅವು ಸ್ಟ್ರೆಂತ್ ಎಷ್ಟು ತಡ್ಕೊಳಕ್ಕೆ ಸಾಧ್ಯ ತಡ್ಕೊ, ಟಾಕ್ಸಿಕ್ ಯಾವಾಗ ಕಂಪ್ಲೀಟ್ ಏರಿದೆಯೋ ಅದು ಸತ್ತೋಗಿದೆ ಅಂತ ಹೇಳ್ಬೋದು. ಸೊ ಇದು ಕಾಸ್ ಆಫ್ ಡೆತ್. ಇವರು ಹೇ ನಮ್ಮವ್ರು ಯಾರೋ ಕೇಳ್ತಾ ಇದ್ರಿ ನೀವು, ಇದನ್ನು ಏನು ಮಾಡ್ತಾರೆ, ಸತ್ತೋಯ್ತು ಅಂತ ಗೊತ್ತಾಯಿತು, ಹುಲಿ ಸತ್ತಿದೆ ಅಂತ ಗೊತ್ತಾಯಿತು, ಕೂಡಲೇ ಡೆಪ್ಟಿ ಕನ್ಸರ್ವೇಟ್ರಿಂದ ಹಿಡಿದು ಅಧಿಕಾರಿಗಳು ಧಾವಿಸ್ಬೇಕಲ್ಲಿ. ಆ ಕ್ರೈಮ್, ಸೀನ್ ಆಫ್ ಕ್ರೈಮ್, ನಾವು ಹುಲಿ ನ್ಯಾಚುರಲ್ ಸತ್ತಿದೆಯೋ ಅಥವಾ ಇದು ನಾವು ಡಿಸೈಡ್ ಮಾಡಲಿಕ್ಕಾಗಲ್ಲ. ಎನ್ ಟಿ ಸಿ ಎ ಏನು ಹೇಳ್ತದೆ, ಯಾವುದೇ ಹುಲಿ ಸತ್ರೂ ಅದು ಸಂಶಯಾಸ್ಪದ ಅಂತಲೇ ತಿಳ್ಕೊಬೇಕು ನಾವು. It is registered as ಸಂಶಯಾಸ್ಪದ. So first report ನಮಗೆ ನಾವು ಚೀಫ್ ವೈಲ್ಡ್ ಲೈಫ್ ವಾರ್ಡನ್ನಿಗೆ ಕಳಿಸ್ಕೊಡ್ಬೇಕು. ಹಿಂಗೆ ಹುಲಿ ಇಂಥ G P S reading, photograph, then ಅದರ ಲೊಕೇಶನ್ಸ್ ಎಲ್ಲ ಕೊಟ್ಟು ಈ officers have to send it to chief wildlife warden through other, keeping inform the other officers in between, and also they have to inform N T C A. So ನಾವು ಹುಲಿ ಸತ್ತಿದೆ, ಎನ್ ಟಿ ಸಿ ಎಗೆ ಹೇಳಿದ್ವಿ, chief wild chief wildlife warden immediately ಅವರ ಒಂದು representative, immediately, it is not that tomorrow I will come and immediately they will send a representative. Similarly N T C A representative ಅಂತ ಇರ್ತಾರೆ.
ಆ ರೆಪ್ರೆಸೆಂಟೇಟಿವ್ಸ್ ಪ್ರೊಫೈಲ್ ಏನಿರುತ್ತೆ ಸರ್? ಅವ್ರು ಏನಾಗಿರ್ತಾರೆ?
ಯಾರು?
ಈಗ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ನು ರೆಪ್ರೆಸೆಂಟೇಟಿವ್ಸ್ನ ಕಳಿಸ್ತಾರೆ, ಅವ್ರು ಏನ್ ಪ್ರೊಫೈಲ್ ಅಲ್ಲಿ ಇರ್ತಾರೆ?
ಹೌದು, ಅವ್ರ ಪ್ರೊಫೈಲ್ ಅಂದರೆ ಎನ್ ಜಿ ಒ ಇರ್ಬೋದು, reputed person from that place, he should have knowledge about wildlife, ಈ ಥರದ್ದೆಲ್ಲ ಇದೆ. ಅಂದರೆ chief wildlife warden will decide that. ಒಂದು. ಎರಡನೇದು ಆನರರಿ ವೈಲ್ಡ್ ಲೈಫ್ ವಾರ್ಡನ್ ಅಂತ ಪ್ರತಿ ಜಿಲ್ಲೆಗೂ ಇರ್ತಾರೆ. ಸೊ ಅವ್ರು ಯಾರು, ಸ್ವಲ್ಪ ಅವರಿಗೆ ಒಂದು ಕಾಳಜಿ ಇರಬೇಕು ವೈಲ್ಡ್ ಲೈಫ್ ಬಗ್ಗೆ, ಅವರು ಇರ್ತಾರೆ. ಮತ್ತು ಅದು ಯಾವ ಪಂಚಾಯತಿ ವ್ಯಾಪ್ತಿನಲ್ಲಿ ಸತ್ತಿದೆ ಆ ಗ್ರಾಮ ಪಂಚಾಯತಿಯವರು ಒಬ್ಬರು ಇರ್ತಾರೆ. ಇಬ್ಬರು ಡಾಕ್ಟ್ರ್ ಇರ್ತಾರೆ. ಒಂದು ವೈಲ್ಡ್ ಲೈಫಲ್ಲಿ ಇರ್ತಕ್ಕಂಥ ಒಬ್ಬ ಡಾಕ್ಟ್ರ್ ಇರ್ತಾರೆ, ಅದು ಅಲ್ಲದೆ ಫಾರೆನ್ಸಿಕ್ ಡಾಕ್ಟರ್ ಒಬ್ಬರು, ವೆಟರ್ನರಿ ಇಬ್ಬರು ಡಾಕ್ಟ್ರ್ ಇರ್ತಾರೆ. ಆ ಜಿಲ್ಲೆನಲ್ಲಿ ವೈಲ್ಡ್ ಲೈಫ್ ಡಾಕ್ಟ್ರ್ ಇಲ್ಲ ಅಂತಂದರೆ ಇನ್ನೊಬ್ಬರನ್ನ ಯಾರು ಕರ್ಕೊಳ್ತಾರೆ. ಸೊ ಈ ಥರ. ಸೊ ಇಷ್ಟೂ ಜನದ ಸಮ್ಮುಖದಲ್ಲಿ ಸ್ಯಾಂಪಲ್ ಕಲೆಕ್ಟ್ ಆಗಬೇಕು.
ಏನೇನು ಸ್ಯಾಂಪಲ್ ಕಲೆಕ್ಟ್ ಮಾಡಬೇಕು ಅನ್ನೋದು ಕೂಡ ಹೇಳಿದ್ದಾರೆ. Usually the viscera sample collect ಮಾಡ್ತಾರೆ, ಕೆಲವು ಸರಿ ಸೀರಮ್ ಮಾಡ್ತಾರೆ. Then immediately ಇದ್ದರೆ, ಸೊ ಭಾಳ ದಿವಸ ಆಗಿದೆ ಅಂದರೆ whatever samples is available they'll collected, heart sample ಮಾಡ್ತಾರೆ. ಸೊ ಇಷ್ಟನ್ನು ಮಾಡಿಬಿಟ್ಟು ಸೆಪರೇಟಾಗಿ they will send it to the forensic lab. ಅದೇ ಥರ to rule out any gun shots they will send it to expertise, ಅಲ್ಲಿಗೂ ಕಳಿಸ್ತಾರೆ. ಐದ earlier it used to be sent to Hyderabad and Bengaluru. ಈಗ ಮೈಸೂರಿನಲ್ಲಿ ಧನ್ವಂತರಿ ರೋಡು ಮತ್ತು ಜಲ್ಪರಿ ಜಲ್ಪರಿನ ಯಾವುದೋ ರೋಡು, ಅಲ್ಲಿ ಒಂದು ಎಫ್ ಎಸ್ ಎಲ್ ಲ್ಯಾಬ್, ಅಲ್ಲೂ ಕಳಿಸ್ತಾರೆ. ಸೊ ಎನ್ ಟಿ ಸಿ ಏನು ಹೇಳ್ತದೆ? ರೆಪ್ಯೂಟೆಡ್ ಲ್ಯಾಬ್ ಅಂತದೆ. What reputed lab ಅನ್ನೋದಕ್ಕೆ you have to establish it is a reputed lab. ಕಳಿಸ್ಕೊಡ್ತಾರೆ. ಅದು ಅನದರ್ ಫೋರ್ ಫೈವ್ ಡೇಸು ಒನ್ ವೀಕಲ್ಲೋ ಬರ್ತದೆ ಅದು ಸ್ಯಾಂಪಲ್ ಆಗಿ. ಸೊ ಅಲ್ಲಿವರೆಗೂ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಗೋನ್ ಕ್ರಿಯೆ ಸೈನ್ ಸಿ. ಈಗ ಉದಾಹರಣೆ ಇಷ್ಟು ಹುಲಿ ಸತ್ತಿದೆ ಅಂದರೆ ಸೀನ್, ಕ್ರೈಮ್ ಸೀನ್ ಅಂತ ನಾವೇನು ಕರಿತೀವಿ ಅದನ್ನು ಮಾರ್ಕ್ ಮಾಡಿ, ಈಗ ನೀವು ನೋಡಿರ್ತೀರಿ ಚಿತ್ರಗಳಲ್ಲಿ ಟೇಪ್ ಎಲ್ಲ ಹಾಕಿ, ರೋಪ್ ಎಲ್ಲ ಹಾಕಿ, ಯಾರು ಒಳಗಡೆ ಬರದಾಗೆ ತಡೆದು, ಅಲ್ಲಿ ಏನು ಎವಿಡೆನ್ಸು, ಒಂದು ಬೀಡಿ ಪ್ಯಾಕೆಟ್ ಸಿಕ್ಕಿದ್ರೆ, ಒಂದು ಇದು ಸಿಕ್ಕರು, ಹವಾಯಿ ಚಪ್ಪಲಿ ಸಿಕ್ಕರು, ಒಂದು ಪ್ಲಾಸ್ಟಿಕ್ ಇದು ಸಿಕ್ಕರು, ಏನು ಸಿಗುತ್ತೆ ಅದು they have to be stored in a separate plastic sheet. Scene ಅಲ್ಲಿ ಜಾಸ್ತಿ ಜನ ಓಡಾಡೋಕ್ಕೆ ಬಿಡಬಾರ್ದು, ಯಾರು ಕಲೆಕ್ಟ್ ಮಾಡ್ತಾರೆ ಅಷ್ಟೇ. Then ಅಲ್ಲಿ ಎಲ್ಲೆಲ್ಲಿ ಏನೇನು ಸಿಗುತ್ತೋ ಅಲ್ಲಿ ಜಿ ಪಿ ಎಸ್ ರೀಡಿಂಗ್. ಉದಾಹರಣೆ ತಾಯಿ ಎಲ್ಲಿ ಸತ್ತಿದೆ, ಮರಿ ಅಲ್ಲೆಲ್ಲೋ ಇನ್ನೊಂದು ಕಡೆ ಸಾಯ್ತದೆ, ಇನ್ನೊಂದು ಇದು ಕಡೆ, so they will have to have the map of that. So ಎಲ್ಲ ಬರೆದು ಭಾಳ ವಿವರವಾಗಿ ಮಾಡಿ ಈ report, this is preliminary report, ಇದನ್ನು ಕೂಡ ಎನ್ ಟಿ ಸಿ ಎ ಮತ್ತು ಇವರಿಗೆಲ್ಲ ಕಳಿಸ್ಕೊಡ್ಬೇಕು. ಯಾರಿದ್ರು ಅವರು, ಯಾರು ಹೇಗೆ ಮಾಡಿದ್ರು, then ಅವ್ರು ಯಾರು ಏನು ಮಾಡಿದ್ರು, ಅವ್ರ ರೋಲ್ ಏನು, ಇವ್ರ ರೋಲ್ ಏನು, ಎಲ್ಲದೂ ಸ್ಪಷ್ಟವಾಗಿ ತಿಳಿಸಿರ್ತಾರೆ. ಸೊ ಪ್ರಿಲಿಮಿನರಿ ಇದು. ಇನ್ the mean while ನೀವು ಅಲ್ಲಿ ಕಾರ್ಕಾಸ್ ಮೇಲೆ ಇದಿದೆ, ನೀವು ಇನ್ಕ್ವೈರಿಗಳು ನಡೆಸ್ತಾ ಇರ್ತೀರ. ಯಾರು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಇನ್ವೆಸ್ಟಿಗೇಟಿಂಗ್ ಟೀಮ್ನೇ ಅಪಾಯಿಂಟ್ ಮಾಡ್ತಾರೆ chief wild life warden. So ಆ investigating team will go through the investigations, not below the rank of deputy conservator forest. ಅಂದರೆ ಅವ್ರು ಇರ್ತಾರೆ, ಅವ್ರ ಜೊತೆಗೆ ಇನ್ನೊಬ್ರು ಯಾರೋ ತಜ್ಞರು ಬರ್ತಾರೆ. ಇನ್ನು ಇದು ದೊಡ್ಡ ಪ್ರಮಾಣ ಆಗಿರೋದ್ರಿಂದ ಫಾರೆಸ್ಟ್ ಮಿನಿಸ್ಟ್ರೇ ಹಾಕ್ಬಿಟ್ಟಿದ್ದಾರೆ. ಸೊ ಅವರೇ ಹಾಕಿದ್ದಾರೆ, ಈಗ ಎಲ್ಲರೂ ಅಲ್ಲೇ ಇದ್ದಾರೆ. ಈ ಫಾರೆಸ್ಟ್ ಮಿನಿಸ್ಟ್ರ್ ಕೂಡ ಈಗ ಸ್ಥಳದಲ್ಲೇ ಹೋಗ್ತಾ ಇದ್ದಾರೆ ಅಂತಂದು. ಸೊ ತೀವ್ರತೆ ಇದೆ ಇದು. ಸೊ ಇದು ಐದು ಹುಲಿ, ಇಡೀ ದೇಶದಲ್ಲೇ ಐದು ಹುಲಿ ಒಟ್ಟಿಗೆ ಸತ್ತಿರೋದು this is unique. ನಾವು ಅದಕ್ಕೆ ನಾನು one plus four one plus four ಅಂತ ಹೇಳ್ತಾ ಇದ್ದೀನಿ. One should understand the gravity of the situation also and why it has happened. It is not that five tigers were there drinking water, ಅದು ಸಾಧ್ಯತೆ ಇದೆ. ದೊಡ್ಡ ಹುಲಿಗಳು ಒಂದು ನೀವು ಎಲ್ಲೂ ನೀರಿಲ್ಲ, ಎರಡು ಹುಲಿ ಮೂರು ಹುಲಿನೂ ಸಾಯೋದು ಆಗ್ತದೆ. ನೀರಿನಲ್ಲಿ ಪ ಸಮಥಿಂಗ್ ಯಾರೋ ಮಾಡಿರ್ತಾರೆ, ಆ ಸ್ಯಾಂಪಲ್ನು ಕಲೆಕ್ಟ್ ಮಾಡಬೇಕು. ಹತ್ರದಲ್ಲಿ ಇರ್ತಕ್ಕಂಥ ನೀರಿನ ಸ್ಯಾಂಪಲ್ಲು ಕಲೆಕ್ಟ್ ಮಾಡಬೇಕು. ಸೊ ಈ ಥರ ಎಲ್ಲ ಸ್ಯಾಂಪಲ್ನು ಕಲೆಕ್ಟ್ ಮಾಡೋಕ್ಕೆ there is a procedure. So you send it to sample is sent to ಇದು, the investigation report will come and they will mention how for the cause of death ಏನು ಅನ್ನೋದು ಹೇಳ್ತಾರೆ. ಅದೇ ಥರ ಇಲ್ಲಿ veterinary surgeon, he will be awaiting the technical results of that. Apart from that, he will help the this ಇದು ಯಾರು preliminary investigation team in finding out. ಈಗ ಉದಾಹರಣೆ ಸತ್ತಿದೆ, ವಿಷ ಹಾಕಿದೆ ಅಂತ ಅಂತ ಆ ಒಂದು ಇದ್ರ ಮೇಲೆ ನೀವು ಇಲ್ಲಿ ಎನ್ಕ್ವೈರಿ ನಡೆಸ್ತಾ ಇರ್ತೀರಿ ಸುತ್ತಮುತ್ತಲು ಹಳ್ಳಿನಲ್ಲಿ. ಬಟ್ ಒಂದು ಏನಂತಂದ್ರೆ N T C also tells on suspicion you cannot arrest a person ಅಂತ. ಸೊ ಇದು ಎಲ್ಲನೂ ಗಮನದಲ್ಲಿ ಇಟ್ಕೋಬೇಕು ನಾವು.
ಇವಾಗ ಇನ್ವೆಸ್ಟಿಗೇಷನ್ಗೆ ಸ್ಯಾಂಪಲ್ಸ್ ತಗೊಳ್ತಾರಲ್ಲ, ಅವಾಗ ಏನಾದ್ರು ಇನ್ನೂ ಅದೆಲ್ಲ ಕಾರ್ಕಸ್ ಅಲ್ಲಿ ಸಿಕ್ಕುತ್ತೆ ಅನ್ನೋದಾದ್ರೆ ತಗೊಳ್ತಾರೆ.
ಹ್ಞೂ
ತುಂಬಾ ದಿನ ಆಗ್ಬಿಟ್ಟಿದೆ ಅಂದಾಗ ಏನ್ ಮಾಡ್ತಾರೆ?
ಇರೋದು ತಗೊಳ್ತಾರೆ.
ಅದು ಇನ್ನೂ ಅದು ಅವದ್ರಲ್ಲಿ ಅದು ಸಿಗುತ್ತಾ?
ಅದು see, as the time goes by, ಯಾವಾಗಲೂ ಸ್ಯಾಂಪಲ್ ಫ್ರೆಶ್ ಇದ್ದಾಗ it is easy to detect.
Exactly. Hmm
Sample ತುಂಬ ದಿನ ಆಗಿದೆ ನೀವು ಹೇಳ್ದಂಗೆ.
ಆಗಿದೆ. ಹಾ.
ಈಗ carcass carcass is still there.
Hmm hmm
ಕಾರ್ಕಸ್ನು sample match ಮಾಡ್ಬೋದು. ಈ ಹುಲಿ ಸಿಕ್ಕಂಥ ಆರ್ಗನ್ ಸ್ಯಾಂಪಲ್ ಮಾಡಿದ್ರೆ ಅದರಲ್ಲಿ ಟ್ಯಾಲಿ ಆಗಿಬಿಟ್ರೆ that means you can conclude this tiger has eaten this and the poison found in the tiger is from the carcass.
ಹ್ಮ್ ಹ್ಮ್
Somebody has poi because carcass poison ಆಗ್ಬೇಕಾದ್ರೆ somebody has to do it.
Exactly.
And from there why has done, what he has done, ಅದೆಲ್ಲ ಆಮೇಲೆ ಬರ್ತದೆ.
ಹ್ಮ್ ಹ್ಮ್
ಸೊ ಈ ಫಸ್ಟ್ he has done, ಅದ್ರ ಪ್ರಕಾರ ವೈಲ್ಡ್ ಲೈಫ್ ಆ್ಯಕ್ಟ್ನಲ್ಲಿ ಯಾವ್ಯಾವುದು ಶಿಕ್ಷೆಗಳಿದೆ ಆ ಥರ ಪ್ರೂವ್ ಆದಾಗ ಈವನ್ ಸೆವೆನ್ ಇಯರ್ಸ್ವರೆಗೂ ಇಂಪ್ರೆಸನ್ಮೆಂಟ್ ಇದೆ. It is as ನೀವು ಯಾರ ಕೇಳ್ತಾ ಇದ್ರಿ it is ಮರ್ಡರಾ ಅಥವಾ ಇದಾ ಅದು, see, it is a murder.
ಹೌದು.
Life, every life has ಇದು ಏನು ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಪ್ರಕಾರ ಈ ಪ್ರತಿಯೊಂದು ಜೀವಿಗೂ ಬದುಕೋ ಹಕ್ಕಿದೆ, ಯಾರೂ ಕೂಡ ಕಿತ್ಕೊಳ್ಳಿಕ್ಕಾಗೋದಿಲ್ಲ. ಕೆಲವು ಸರಿ ಮಾನವರಾದ ನಾವೇನು ಮಾಡ್ಬಿಡ್ತೀವಿ, ಈ ಥರ we are very intelligent ಅಂತೇಳಿ ಇಂಥ ಕೆಲಸಗಳು ಮಾಡೋಕ್ಕೆ ಹೋಗ್ತೀವಿ ನಾವು. ಸೊ this is very ಇದು, but it will be a deterrent factor. Once the punishment is given, it will definitely be a deterrent factor to the extent possible.
Hmm hmm
But this alone will not help us in for conservation. Conservation ನಾವು ಇದನ್ನು ಸಂರಕ್ಷಣೆ ಮಾಡೋಕ್ಕೆ ಹೊರಟಾಗ ನೀವು ಇಂಡಿಪೆಂಡೆಂಟಾಗಿ ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಈಗ ಯಾವುದೋ ನಮ್ಮ ಅಸ್ಸಾಮಲ್ಲಿ ಆರ್ಮಿ ಇದೆ. So army is guarding this national ಪಾರ್ಕಲ್ಲಿ. Forest officers have very simple little role there. Protection ರೋಲೆಲ್ಲ army ಕೊಟ್ಬಿಟ್ಟಿದ್ದಾರೆ. ಅಂದರೆ ಶೂಟ್ ಮಾಡೋದು, ಯಾರು ಒಳಗೆ ಬಂದರು ಶೂಟ್ ಮಾಡೋದು. ಯಾಕಂದರೆ ಆ ತೀವ್ರತೆಗೆ ಹೋಗಿತ್ತು. ಒನ್ ಹಾರ್ನ್ ರೈನೋ ಏನಿದೆ ನಮ್ಮ ಕಾಜಿರಂಗ, ಕಾಜಿರಂಗಾದಲ್ಲಿ one horned rhino was totally poached poached for various reasons. ಅವ್ರು ಹೇಳ್ತಾ ಇದ್ರು ಫಾರ್ ಮೆಡಿಸಿನಲ್, ಫಾರ್ ಎಂಥದ್ದು ಏನೇನೋ ರೀಸನ್ಸ್ ಇದೆ. ಸಾಯಿಸೋನಿಗೆ ಏನೋ ಒಂದು ರೀಸನ್ ಇಲ್ಲ, ಎಲ್ಲ ಥರ. ಸೊ ಆ ರೀಸನ್ಸ್ ಇದೆ, ಅದ್ರ ಪ್ರಕಾರ ಆಗ್ತಿತ್ತು. Forest officers will not be able to control ಅನ್ನೋ ಒಂದು ಪರಿಸ್ಥಿತಿ ಉದ್ಭವ ಆಗಿತ್ತಲ್ಲಿ. ಸೊ ಆ ನಿಟ್ಟಿನಲ್ಲಿ there are other issues also, army was brought in there. So ಇಂಥ ಪರಿಸ್ಥಿತಿನೂ ಅಲ್ಲಿದೆ. ಸೊ ಇಲ್ಲಿ ನಮ್ಮಲ್ಲಿ that cannot that is not in a in a country like ours democracy ಇಲ್ಲಿ ನೀವು ಹಂಗೆಲ್ಲ ಮಾಡೋಕ್ಕೆ ಹೋದರೆ will not succeed.